ದೊಡ್ಡ ದೊಡ್ಡ ಶ್ರೀಮಂತರ ಇರ್ತಾರ, ಬಹಳ ನೂರಾರು ಕೋಟಿ ರೂಪಾಯಿ ಮಾಲಕರದಾರ. ಆದ್ರೆ ಯಾರಿಗೂ ಕೂಡ ಆ ಭಾವನೆ ಬರುವುದಿಲ್ಲ, ಎಲ್ಲರಿಗೂ ಆ ಭಾವನೆ ಬರುವುದಿಲ್ಲ. ಇವರು ಒಂದು ಸಣ್ಣ ಸಂಸ್ಥೆಯನ್ನು ಕಟ್ಕೊಂಡು ಅಲ್ಲಿ ಉದ್ಯೋಗ ಉದ್ಯ ಉದ್ಯಮವನ್ನ ಮಾಡ್ತಾ ಇದ್ದಾರೆ. ಆದ್ರ ಮಕ್ಕಳಿಗೆ ನಾವು ಇವತ್ತು ಒಂದು ಸಾವಿರ ಮಕ್ಕಳಿಗೆ ನಾವು ಆ ಈ ಬ್ಯಾಗ್ಗಳನ್ನ ಕೊಡೋದ್ರ ಮುಖಾಂತರವಾಗಿ ಆ ಮಕ್ಕಳ ಒಂದು ಶಿಕ್ಷಣಕ್ಕೆ ನಮ್ಮಿಂದ ಏನಾದ್ರೂ ಒಂದು ಅಳಿಲು ಸೇವೆ ಮಾಡಬೇಕಂತ ಹೇಳಿ ಈ ನಮ್ಮ ಬೀರಗೌಡ ಕಂಬಾರವರು ನಿಮ್ಗೆ ದೆಹಲಿ ಒಳಗೆ ಈ ಬ್ಯಾಗ್ ಗಳನ್ನ ರೆಡಿ ಮಾಡಿಸಿ ಅದ್ರೊಳಗೆ ವಿಶೇಷವಾಗಿ ಕನ್ನಡದ ತಾಯಿ ಭುವನೇಶ್ವರಿಯ ಕನ್ನಡ ಕರ್ನಾಟಕದ ಮ್ಯಾಪ್ ಒಳಗ ಭುವನೇಶ್ವರಿಯ ಭಾವಚಿತ್ರವನ್ನ ಹಾಕಿಸಿ ನಿಮ್ಮೆಲ್ಲರಿಗೂ ಕೂಡ ಕೊಡ್ಲಿಕ್ಕೆ ರಾಯಬಾಗದ ಮುಗುಲ್ಕೋಟದಿಂದ ಒಂದು ನೂರು ಕಿಲೋಮೀಟರ್ ದಿಂದ ದೂರದಿಂದ ಬಂದು ಇಲ್ಲಿ ನಿಮ್ಮನ್ನೆಲ್ಲರಿಗೂ ಕೂಡ ಅವ್ರಿಗೆ ಈ ಬ್ಯಾಗ್ ಗಳನ್ನ ಕೊಡೋದ್ರ ಮುಖಾಂತರವಾಗಿ ಆ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಬೀರಗೌಡ ಕಂಬಾರ್ ಅವರಿಗೆ ಮತ್ತು ಕರಿಸಿದ್ದೇಶ್ವರ ಟ್ರೇಡರ್ಸ್ ಸಂಸ್ಥೆಗೆ ನಮ್ಮ ಎಲ್ಲರೂ ಕೂಡ ಆ ಭಗವಂತ ಆ ಅವ್ರಿಗೆ ಅವರ ಆರೋಗ್ಯವನ್ನ ಅವರ ಕುಟುಂಬಕ್ಕೆ ದಯಪಾಲಿಸಲಿ, ಅವ್ರಿಗೂ ಕೂಡ ಉದ್ಯಮದೊಳಗ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ದೊರಕಲಿ ಅಂತ ಹೇಳಿ ನಾವಿಲ್ಲಿ ಪ್ರಾರ್ಥನೆ ಮಾಡೋದ್ರ ಮುಖ್ಯವಾಗಿ ತಮ್ಮೆಲ್ಲರಿಗೂ ಕೂಡ ಈ ಬ್ಯಾಗ್ ಗಳನ್ನ ಕೊಡ್ತಾ ಇದೀವಿ. ಅವ್ರು ಇನ್ನೂ ಕೂಡ ಬೇರೆ ಕಡೆ ಮತ್ತೆ ಹೊರಡ್ಬೇಕಂತ ಹೇಳಿ ಇದನ್ ಮಾಡಿದಾರ. ಹಾಗಾಗಿ ನಾವ್ ಇದನ್ನ ತಮ್ಗೆಲ್ಲ ಮಾನ್ಯ ಪಿ ಡಿ ಒ ಸಾಹೇಬರ ಅಧ್ಯಕ್ಷತೆಯೊಳಗ, ಮಾನ್ಯ ನಮ್ಮ ಮುಖ್ಯೋಪಾಧ್ಯಾಯರ ಸಮ್ಮುಖದೊಳಗಡೆ ಇದನ್ನೆಲ್ಲ ಕೂಡ ನಾವು ಕೊಡ್ತಾ ಇದೀವಿ. ಎಲ್ಲರಿಗೂ ಕೂಡ ನಮಸ್ಕಾರ.